ಎಲ್ಲರಿಗೂ ನಮಸ್ಕಾರ. ನೀಜ ಜೀವನ ಕಥೆ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬರ್ರಿ, ಈಗ ಮಳೆಗಾಲ ಶುರುವಾಗೈತಲ್ಲ, ಮಳೆ ಬಗ್ಗೆ ಒಂದಷ್ಟು ಮಾಹಿತಿ ನನಗೆ ಗೊತ್ತಿರಂಗ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನನ್ನ ನೀಜ ಜೀವನ ಕಥೆನ ಇವು ಮಳೆಗಾಲದ ಬಗ್ಗೆ ತಿಳಿಸಿ ಆದಮೇಲೆ ಮತ್ತೆ ನಾನು ಅಲ್ಲಿ ಕಂಟಿನ್ಯೂ ಮಾಡ್ತೀನಿ. ಹಾಗೆ ನೋಡ್ರಿ, ವರ್ಷಕ್ಕೆ ಎಷ್ಟು ಮಳೆ ಅಂತ ನೋಡೋದಾದ್ರೆ 16 ಮಳೆಗಳು ಬರ್ತಾವು. ಇದು ಏಪ್ರಿಲ್ 14ನೇ ತಾರೀಕಿಂದ ಮಳೆಗಾಲ ಶುರುವಾಕತಿ. ವರ್ಷದಲ್ಲಿ 365 ದಿವಸನೂ ಮಳೆ ಬರ್ತೈತಿ, ಆದ್ರೆ ಒಂದು ದಿವಸ ಬರಲ್ಲ. ಅದು ಯಾವಾಗ ಅಂತ ನೋಡೋದಾದ್ರೆ ಯುಗಾದಿ ಪಾಡ್ಯದ ದಿವಸ ಮಳೆ ಬರಲ್ಲ. ಹೌದು, ಯುಗಾದಿ ಪಾಡ್ಯದ ದಿವಸ ಒಂದು ದಿವಸ ಮಾತ್ರ ಮಳೆ ಬರಂಗಿಲ್ಲ. ಈ ವರ್ಷ 2024ರಲ್ಲಿ ಏಪ್ರಿಲ್ 13ನೇ ತಾರೀಕಿಂದನೇ ಮಳೆಗಾಲ ಶುರುವಾತು. ಓಕೆನಾ? ಬರ್ರಿ, ಈಗ ಮಳೆಗಾಲದ ಬಗ್ಗೆ ನನಗೆಷ್ಟು ಗೊತ್ತಿತ್ತು ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಈಗ ಮೊದಲನೇ ಮಳೆ ಯಾವುದು ಅಂತ ನೋಡೋದಾದ್ರೆ ಅಶ್ವಿನಿ ಮಳೆ. ಈ ಮಳೆಗೆ ಆಡು ಭಾಷೆದಾಗ ಏನಂತ ಕರೀತಾರ ಅಂದ್ರೆ, ರೈತರು ತಮ್ಮ ಭಾಷೆದಾಗ ಏನಂತ ಕರೀತಾರ ಅಂತ ನೋಡೋದಾದ್ರೆ, ಈ ಮಳೆಗೆ ಅಶ್ವಿನಿ ಮಳೆ ಅಂತನ ಕರೀತಾರ. ಇದು ಶುರುವಾಗಿ 3 ದಿವಸದೊಳಗೆ ಬರಬಾರ್ದಂತ, ಮಳೆಗಾಲ ಶುರುವಾಗಿ 3 ದಿವಸದೊಳಗೆ ಈ ಮಳೆ ಬರಬಾರ್ದಂತ. ಅಕಸ್ಮಾತ್ ಬಂತು ಅಂದರೆ ಮಳೆಗಾಲ ಚೆನ್ನಾಗಾಗಲ್ಲ ಅಂತ ಅರ್ಥ. ಅಂದರೆ ಹುಟ್ಟಿದ್ದು ಕೂಸಿಗೆ ನೀರಿಲ್ಲ ಅಂತ ಹಿರಿಯರು ಗಾದಿ ಮಾಡ್ಯಾರ. ಅದ 3 ದಿವಸದ ನಂತರ ಬರೋದಕ್ಕೆ ಸ್ಟಾರ್ಟ್ ಆತಂದ್ರೆ ಮಳೆಗಾಲ ಚೆನ್ನಾಗಾಕತಿ ಅಂತ ಅರ್ಥ. ಓಕೆನಾ? ಇದು ಒಂದನೇ ಮಳೆ. ಈಗ ಎರಡನೇ ಮಳೆ ಯಾವುದು ಅಂದರೆ ಭರಣಿ ಮಳೆ. ಈ ಮಳೆಗೆ ರೈತರು ತಮ್ಮ ಆಡುಭಾಷೆದಾಗ ಭರಣಿ ಮಳೆ ಅಂತಾನ ಕರೀತಾರ. ಈ ಮಳೆ ಬಂದರೆ ಬೆಣ್ಣಿ ಅಂತ ಬೆಳೆ ಬರ್ತದಂತ, ಯಾಕಂದ್ರೆ ಭೂಮಿ ಅಷ್ಟು ತಂಪಾಗಿ ಇರ್ತದಂತ ಈ ಮಳೆ. ಹಾಗಾಗಿ ಈ ಮಳೆ ಭರಣಿ ಮಳೆ. ಹಿಂಗ ಮೂರನೇ ಮಳೆ ಅಂತ ನೋಡೋದಾದ್ರೆ ಕೃತಿಕಾ ಮಳೆ. ಈ ಮಳೆಗೆ ಆಡು ಭಾಷೆದಾಗ ರೈತರು ಏನಂತ ಕರೀತಾರ ಅಂತಂದಂದ್ರೆ ಕೃತಿಕಾ ಮಳೆ ಅಂತಾನ ಕರೀತಾರ. ಈ ಮಳೆ ಬಂದಾಗ ರೈತರು ಬಿತ್ತನೆ ಕೆಲಸನ ಮಾಡಲ್ಲ ಅಂತ, ಯಾಕಂದ್ರೆ ಈ ಟೈಮ್ನಲ್ಲಿ ಭೂಮಿನ ಹದ ಮಾಡ್ಕೊಳ್ತಾರಂತ. ಅಂದ್ರೆ ಹೊಲ ಹೊಡೆಯೋದು ಅಂತಂದು ಅಂತಾರಲ್ಲ, ಆ ರೀತಿ ಅವರು ಹೊಲ ಹೊಡ್ಕೊಳ್ಳೋ ಕೆಲಸನ ಮಾಡ್ತಾರಂತೆ. ಈಗ ನಾಲ್ಕನೇ ಮಳೆ ಯಾವುದು ಅಂತಂದ್ರೆ ರೋಹಿಣಿ ಮಳೆ. ಈ ಮಳೆಗೆ ರೈತರು ತಮ್ಮ ಆಡು ಭಾಷೆದಾಗ ಏನಂತ ಕರೀತಾರಂದ್ರೆ ರೋಣಿ ಮಳೆ ಅಂತ ಕರೀತಾರ. ಈ ಮಳೆ ಬಂದಾಗ ಎಲ್ಲ ರೈತರು ಬಿತ್ತನೆ ಕೆಲಸನ ಶುರು ಮಾಡ್ಕೊಂತಾರಂತೆ. ನೋಡ್ರಿ, ಕೃತಿಕಾ ಮಳೆ ಬಂದಾಗ ಬಿತ್ತನೆ ಕೆಲಸ ಮಾಡಲ್ಲ, ಅದ್ರ ಹಿಂದನ ರೋಣಿ ಮಳೆ ಬರ್ತೈತಿ, ಅಂದ್ರೆ ರೋಹಿಣಿ ಮಳೆ ಬರ್ತೈತಿ. ಈ ಮಳೆ ಬಂದಾಗ ರೈತರು ತಮ್ಮ ಬಿತ್ತನೆ ಕೆಲಸವನ್ನ ಶುರು ಮಾಡ್ಕೊಂತಾರಂತೆ. ಈ ರೀತಿ ರೈತರು ತಮ್ಮ ಆಡು ಭಾಷೆದಾಗ ಮಳೆಗಳ ಬಗ್ಗೆ ಈ ರೀತಿ ಅವರು ಎಲ್ಲ ತಿಳ್ಕೊಂಡಿರ್ತಾರ. ಈ ರೀತಿ ಅವರು ಒಂದೊಂದಾಗಿ ಅವ್ರವ್ರ ಭಾಷೆ ಒಳಗೆ ಈ ರೀತಿ ಹೇಳ್ತಾರ ಅಂತಾನ ನಮಗೆ ಗೊತ್ತು. ಹಿರಿಯರು ಯಾವ ರೀತಿ ಮನ್ಯಾಗ ಮಾತಾಡ್ತಾರ, ರೈತರು ಯಾವ ರೀತಿ ಮಾತಾಡ್ತಾರ, ಅದನ್ನು ನಾನು ಕೂಡ ಕೇಳಿ ತಿಳ್ಕೊಂಡಿದ್ದೆ. ಹಂಗಾಗಿ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡೀನಿ. ಇನ್ನು ಉಳಿದ ಈಗ 4 ಮಳೆಗಳ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿನಿ. ಮುಂದಿನ ಉಳಿದ ಮಳೆಗಳ ಬಗ್ಗೆ ಮುಂದಿನ ವಿಡಿಯೋದಾಗ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡಿ, ಹಂಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಮಾತಾಡ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಜೈ ಶ್ರೀರಾಮ್.